ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡೆಯುತ್ತಿದ್ದಂಥವರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಬಂಪರ್ ಕೊಡುಗೆ. ಹೌದು ಫ್ರೆಂಡ್ಸ್, ಉಚಿತ ಅಕ್ಕಿ ಹಣ ಯಾರು ಯಾರು ಪಡೀತಾ ಇದ್ದೀರೋ ಅವರಿಗೆ ಅಕ್ಕಿ ಜೊತೆಗೆ ಮೂರು ಸಾವಿರದ ಅರವತ್ತು ಹಣವನ್ನು ನೇರವಾಗಿ ಅವರ ಅಕೌಂಟಿಗೆ ಹಾಕ್ತಾ ಇದ್ದಾರೆ. ಇಂತಹ ಒಂದು ರಾಜ್ಯ ಸರ್ಕಾರದ ಭರ್ಜರಿ ಗುಡ್ ನ್ಯೂಸನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಯಾರು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣ ಪಡಿತಾ ಇದ್ದರೆ ಕಡ್ಡಾಯವಾಗಿ ಈ ಒಂದು ಮಾಹಿತಿಯನ್ನು ನೋಡಲೇಬೇಕು. ಏಕೆಂದರೆ ಇದು ಭರ್ಜರಿ ಗುಡ್ ನ್ಯೂಸ್ ಆಗಿರುತ್ತೆ. ಪ್ರತಿಯೊಬ್ಬರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಜನಕ್ಕೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಫ್ರೆಂಡ್ಸ್, ನಿಮಗೆ ಗೊತ್ತಿರಬೇಕು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಐದು ಭರ್ಜರಿ ಗ್ಯಾರಂಟಿಗಳನ್ನು ರಾಜ್ಯ ರಾಜ್ಯದ ಜನರಿಗೆ ಕೊಟ್ಟಿದ್ದಾರೆ. ಸೊ ಇದರಿಂದ ರಾಜ್ಯದ ಜನರಿಗೆ ಸಂತೋಷವಾಗಿದೆ ಅನ್ನೋ ಎಲ್ಲರಿಗೂ ಅನುಕೂಲಕರವಾದ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತಿರಬಹುದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಮತ್ತು ಉಚಿತ ವಿದ್ಯುತ್ ಆಗಿರ್ಬೋದು, ಮತ್ತು ವಿದ್ಯಾರ್ಥಿಗಳಿಗೆ ವೇತನ ಕೊಡುವುದಾಗಿರ್ಬೋದು, ಎಲ್ಲ ಒಂದು ಅನುಕೂಲಕರ ಆಗಿರಬಹುದು. ಪ್ರತಿ ಪ್ರತಿ ತಿಂಗಳು ಗೃಹಲಕ್ಷ್ಮಿಯರಿಗೆ ಹಣ ಬರ್ತಾ ಇದೆ, ಅಕ್ಕಿ ಹಣ ಬರ್ತಾ ಇದೆ, ಉಚಿತ ಕರೆಂಟ್ ಸಿಗ್ತಾ ಇದೆ, ಮತ್ತು ಈ ರೀತಿಯಾದ ಬೆನಿಫಿಟ್ಗಳು ಸರ್ಕಾರ ಕೊಟ್ಟಿದೆ. ಸೊ ಅದೇ ರೀತಿಯಾಗಿ ಈಗ ರಾಜ್ಯ ಸರ್ಕಾರ ಹತ್ತು ಕೆ ಜಿ ಅಕ್ಕಿ ಜೊತೆ ಮೂರು ಸಾವಿರದ ಅರವತ್ತು ಹಣವನ್ನು ಕೊಡ್ತಾ ಇದೆ. ಹಾಗಾದರೆ ಬನ್ನಿ, ಇದರ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇಲ್ಲಿ ಒಂದು ಬೇಜಾರು ಏನಪ್ಪ ಅಂದರೆ, ಜನತೆಗೆ ಇಲ್ಲಿ ರಾಜ್ಯ ಸರ್ಕಾರ ಹೇಳುವುದು ಒಂದು, ಮಾಡುವುದು ಒಂದು. ನಿಮಗೆ ಗೊತ್ತಿರ್ಬೋದು, ಯಾಕಂದರೆ ಪ್ರತಿ ತಿಂಗಳು ಅಕ್ಕಿ ಹಣ ಬರ್ತಾ ಇಲ್ಲ. ಒಂದು ತಿಂಗಳು ಬಂದರೆ ಇನ್ನೊಂದು ತಿಂಗಳು ಅಕ್ಕಿ ಹಣ ಬರ್ತಾ ಇಲ್ಲ, ಕೆಲವರಿಗೆ ಬಂದರೆ ಕೆಲವರಿಗೆ ಬರ್ತಾ ಇಲ್ಲ. ಅದರಲ್ಲಿ ಟೆಕ್ನಿಕಲ್ ಎರರ್ ಅಂತೆ, ಮತ್ತು ಬೇರೆ ಬೇರೆ ಪ್ರಾಬ್ಲಮ್ಗಳು, ಈ ರೀತಿ ಹಲವಾರು ಸಮಸ್ಯೆಗಳನ್ನು ರಾಜ್ಯದ ಜನರು ಅನುಭವಿಸ್ತಾ ಇದ್ದಾರೆ. ಹೆಸರಿಗೆ ಮಾತ್ರ ಐದು ಗ್ಯಾರಂಟಿಗಳು ಅಂತ ಹೇಳ್ತಾ ಇದ್ದಾರೆ, ಆದರೆ ಆನ್ ಟೈಮ್ ಅಂದರೆ ಸರಿಯಾದ ಸಮಯಕ್ಕೆ ಆ ಬೆನಿಫಿಟ್ಗಳು ಸಿಗ್ತಾ ಇಲ್ಲ. ಒಂದು ತಿಂಗಳು ಎರಡು ತಿಂಗಳು ಲೇಟಾಗಿ ಈ ರೀತಿಯಾಗಿ ಬೆನಿಫಿಟ್ಗಳು ಸಿಗ್ತಾ ಇದ್ದಾವೆ. ಹಾಗಾದರೆ ಬನ್ನಿ, ಈಗ ಬಂದಿರುವ ಹೊಸ ರೀತಿ ಹೊಸ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏನು ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ, ಅದರ ಜೊತೆಗೆ ಮೂರು ಸಾವಿರದ ಅರವತ್ತು ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಹೌದು ಫ್ರೆಂಡ್ಸ್, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಉತಿ ಉಚಿತ ಅಕ್ಕಿ ಹಣ ಪಡೆಯುತ್ತಿದ್ದಂಥವರಿಗೆ ಭರ್ಜರಿ ಬಂಪರ್ ಕೊಡುಗೆ ಇದು. ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ನಾನಾ ರೀತಿ ಪ್ರಯತ್ನಗಳನ್ನು ಮಾಡ್ತಾ ಇದೆ, ಹಣ ಕೊಡುವಲ್ಲಿ ಸರ್ಕಸ್ ಮಾಡ್ತಾ ಇದೆ. ಏಕೆಂದರೆ ರಾಜ್ಯ ಸರ್ಕಾರದ ಬಂಡವಾಳದ ಕೊರತೆ ಇದೆ, ಇದು ನಿಮಗೂ ಗೊತ್ತಿರಬಹುದು. ರೀಸೆಂಟಾಗಿ ಉಚಿತ ಬಸ್ ಪ್ರಯಾಣದ ಬಗ್ಗೆಯೂ ಕೂಡ ಗೊಂದಲಗಳು ಇದ್ದವು. ಏನಪ್ಪ ಅಂದರೆ, ಉಚಿತ ಬಸ್ ಪ್ರಯಾಣವನ್ನು ಬಂದ್ ಮಾಡ್ತಾರೆ, ಅದೇ ಒಂದು ಹಣವನ್ನು ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆಗೆ ಕೊಡ್ತಾರೆ ಅಂತ ಏನೋ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇತ್ತು. ಆದರೂ ಕೂಡ ಇದರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬಂದಿಲ್ಲ. ಅದರ ಬಗ್ಗೆ ಫ್ರೆಂಡ್ಸ್, ಏನಾದರೂ ಮಾಡಿ ರಾಜ್ಯ ಸರ್ಕಾರ ತಮ್ಮ ಹೆಸರನ್ನು ಉಳಿಸ್ಕೊಳ್ಬೇಕು, ನೆಕ್ಸ್ಟ್ ಚುನಾವಣೆಯಲ್ಲಿ ಮತ್ತೆ ತಾವು ಗೆಲ್ಲಬೇಕು ಎನ್ನುವ ಉದ್ದೇಶವನ್ನು ಹಲವಾರು ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ ಅಂತೆ, ಮತ್ತು ಮೂರು ಸಾವಿರದ ಅರವತ್ತು ಹಣ ನೇರವಾಗಿ ನಿಮ್ಮ ಅಕೌಂಟಿಗೆ ಹಾಕ್ತಾರೆ ಅಂತೆ. ಫ್ರೆಂಡ್ಸ್, ನೇರವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ನಾನು ನಿಮಗೆ. ಹತ್ತು ಕೆ ಜಿ ಅಕ್ಕಿಯ ಯಾವ ರೀತಿ ಕೊಡ್ತಾ ಇದ್ದಾರೆ ಎನ್ನುವ ಬಗ್ಗೆ ಫ್ರೆಂಡ್ಸ್ ನಿಮಗೆ ಗೊತ್ತಿರಬಹುದು. ಕಾಂಗ್ರೆಸ್ ಸರ್ಕಾರ ಏನು ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತಂದ ಸಂದರ್ಭದಲ್ಲಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿತ್ತು. ಆದರೆ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿಯನ್ನು ಕೊಟ್ಟರೆ ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿಯನ್ನು ಕೊಡುತ್ತೆ, ಒಟ್ಟಿಗೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಬೇಕು ಅಂತ ಪ್ಲಾನ್ ಇತ್ತು. ಆದರೆ ಅಕ್ಕಿ ಅಭಾವ ಇರುವಂತಹ ಕಾರಣಕ್ಕಾಗಿ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣ ಕೊಡ್ತಾ ಇದೆ. ಈಗ ರಾಜ್ಯ ಸರ್ಕಾರ ನೆರೆಹೊರೆ ರಾಜ್ಯಗಳ ಸಹಾಯದಿಂದ ಈ ಒಂದು ಐದು ಕೆ ಜಿ ಅಕ್ಕಿ ಕೊಡುವ ಪ್ಲಾನನ್ನು ಮಾಡಿದೆ. ಹೌದು ಫ್ರೆಂಡ್ಸ್, ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುತ್ತೆ. ಇನ್ನು ಮುಂದೆ ನಿಮಗೆ ಹಣ ಬರೋದು ಗ್ಯಾರಂಟಿ ಇಲ್ಲ. ಹತ್ತು ಕೆ ಜಿ ಅಕ್ಕಿ ಅಂದರೆ ಅಂದರೆ ಒಬ್ಬ ಸದಸ್ಯನಿಗೆ ಅಕ್ಕಿ ಹತ್ತು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಬೇಕು ಅಂತ ರಾಜ್ಯ ಸರ್ಕಾರ ಪ್ಲಾನ್ ಮಾಡಿದೆ. ಈಗಾಗಲೇ ನೆರೆಹೊರೆ ರಾಜ್ಯಗಳಿಂದ ಅಕ್ಕಿ ತರುವುದಕ್ಕೆ ಕೂಡ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಕೊಡ್ತೀವಿ ಅಂತಲೂ ಒಪ್ಪಿಕೊಂಡಿದ್ದಾರೆ ನೆರೆಹೊರೆ ರಾಜ್ಯಗಳು ಕೂಡ. ಸೊ ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿ ಬರುವ ಸಾಧ್ಯತೆ ಇದೆ, ಹಣ ಬರುವ ಬರಲ್ಲ. ಸೊ ಆದ್ದರಿಂದ ಜೊತೆಗೆ ಮುನ್ನೂ ಮೂರು ಸಾವಿರದ ಅರವತ್ತು ರೂಪಾಯಿಯನ್ನು ಕೊಡ್ತಾರೆ ಅಂತ ಹೇಳಿದ್ದೆ. ಇಲ್ಲಿವರೆಗೆ ಏನು ಪೆಂಡಿಂಗ್ ಇದೆ ಆ ಹಣ ಏನು ರಿಲೀಸ್ ಮಾಡ್ತಾರೆ ಅಂತ ಅಂದರೆ ಇದುವರೆಗೂ ಮೂರು ತಿಂಗಳಿಂದ ಏನು ಅಕ್ಕಿ ಭಾಗ್ಯದ ಹಣವನ್ನು ಕೊಟ್ಟಿಲ್ವೋ, ಸೊ ಅದನ್ನು ರಿಲೀಸ್ ಮಾಡ್ತಾರೆ ಅಂತಲೂ ಕೂಡ ನಮಗೆ ಮಾಹಿತಿ ಕೇಳಿ ಬರ್ತಾ ಇದೆ. ಮೂರು ಸಾವಿರದ ಹಣ ಏನು ನಿಮ್ಮ ಅಕೌಂಟಿಗೆ ಹಾಕ್ತೀವಿ, ಮೇ ಬಿ ನಿಮಗೆ ನಾಳೆಯಿಂದಲೇ ಶುರುವಾಗುವ ಸಾಧ್ಯತೆ ಇದೆ ಅಂತ ನಮಗೆ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಅಂದರೆ ಈ ಒಂದು ಪೆಂಡಿಂಗ್ ಹಣ ಏನು ಇತ್ತು ಮೂರು ಸಾವಿರದ ಅರವತ್ತು ರೂಪಾಯಿ ಹಣವನ್ನು ಹಾಕಿ ಅದಾದ ನಂತರ ಪ್ರತಿ ತಿಂಗಳು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಬೇಕು ಅಂತ ರಾಜ್ಯ ಸರ್ಕಾರ ಪ್ಲಾನ್ ಮಾಡಿದೆ. ಅಂದರೆ ಮುಂದಿನ ದಿನಗಳಲ್ಲಿ ಉಚಿತ ಅಕ್ಕಿ ಹಣ ಬರಲ್ಲ. ಹಾಗಾದರೆ ಇನ್ನೊಂದು ಸರ್ವೆ ಮಾಡ್ತಾ ಇದ್ದಾರೆ, ಇಲ್ಲಿ ಉಚಿತ ಅಕ್ಕಿ ಹಣ ಕೊಡಬೇಕಾ, ಅಕ್ಕಿ ಬದಲಾಗಿ ಹಣ ಕೊಡಬೇಕಾ ಅಥವಾ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡಬೇಕಾ ಅನ್ನೋದರ ಬಗ್ಗೆ ಒಂದು ಸರ್ವೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಜನ ಒಂದು ಅಭಿಪ್ರಾಯವನ್ನು ತಿಳಿಸಿ ಅಂತಾನೂ ಕೇಳ್ತಾ ಇದ್ದಾರೆ. ಏನು ಹತ್ತು ಕೆ ಜಿ ಅಕ್ಕಿ ಕೊಡಬೇಕಾ ಅಥವಾ ಐದು ಕೆ ಜಿ ಅಕ್ಕಿ ಅಕ್ಕಿ ಕೊಟ್ಟು ಐದು ಕೆ ಜಿ ಬದಲಿಗೆ ಹಣ ಕೊಡಬೇಕಾ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಅತಿ ಶೀಘ್ರದಲ್ಲಿ ಈ ಒಂದು ಎಲ್ಲ ಕೆಲಸ ಕಾರ್ಯಗಳು ಜಾರಿಗೆ ಬರುತ್ತೆ ಬರ್ತಾ ಇವೆ ಮತ್ತು ಆ ಹಣವನ್ನು ಪಡೆಯುತ್ತಾರೆ ಮತ್ತು ಹತ್ತು ಕೆ ಜಿ ಅಕ್ಕಿಯನ್ನು ಪಡೆಯುತ್ತಾರೆ ಎನ್ನುವ ಒಂದು ಭರವಸೆಯನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ ಫ್ರೆಂಡ್ಸ್.